ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು TATA Indica ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ ಸರ್.
ಮಾಡಲ್ ಎಷ್ಟಿದೆ?
ಸರ್, 15.
2015.
ಹಾಂ.
ಓನರ್?
ಐದು ಓನರು.
ಐದು ಓನರ್ ಆಗಿದ್ದಾರಾ?
ಹಾಂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್, ಟ್ಯಾಕ್ಸ್ ಲ್ಯಾಪ್ಸ್ ಇದೆ.
ಲ್ಯಾಪ್ಸ್ ಆಗಿದೆಯಾ?
ಹಾಂ.
ಟ್ಯಾಕ್ಸಿ ಲ್ಯಾಪ್ಸ್ ಇದೆಯಾ?
ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ, ಮಾಡಿಸ್ಬೇಕಾದ್ರೆ 90 ಆಗುತ್ತೆ.
ಹಾಂ.
ಅವ್ರು ನಾವು ಎಲ್ಲ ಅವ್ರದ್ದಾದ್ರೆ 75.
ಹೌದಾ?
ನಿಮ್ಮ ಕಡೆಯಿಂದ ಬಂದರೆ.
ಎಷ್ಟಾಗಿದೆ ಗಾಡಿ?
ಹಾಂ.
ರನ್ನಿಂಗ್ ಓಡಿರೋದು ಗಾಡಿ?
ಗಾಡಿ ರನ್ನಿಂಗ್ ಹೊಡೋದು 1.80 ಓಡುತ್ತೆ. ಇಂಜಿನ್ ನಂಬರ್ 1 ಕಂಡೀಷನ್ ಐತೆ.
ಹೌದಾ?
ಹಾಂ.
ಇಂಜಿನ್ ಚೆನ್ನಾಗಿದೆಯಾ?
ಇಂಜಿನ್ ₹1 ಇಂಜಿನ್ ಖರ್ಚಿದ್ರೆ ₹1 ದುಡ್ಡು ಕೊಡಬೇಡ, ಹಂಗೆ ಗಾಡಿ ಎತ್ಕೊಂಡು ಹೋಗ್ಬೋದು.
ಇದು ಗಾಡಿದ ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಸರ್?
ಫೀಚರ್ಸ್ ಇಂಟೀರಿಯರ್ ಏನು ಬರ್ತದೆ ಗಾಡಿಗೆ?
ಇನ್ಸೂರೆನ್ಸ್ ಏನಿಲ್ಲ, ಮಾಮೂಲಿ power steering.
Power steering, power ಇಲ್ಲ?
ಹಾಂ, ಪವರ್ ಇಂಡಿಯಾ ಇಲ್ಲ.
ಸಿಸ್ಟಮ್ ಆಯ್ತಾ?
ಹಾಂ, ಸಿಸ್ಟಮ್ ಗಿಸ್ಟಮ್ ಎಲ್ಲ ಇದೆ, ಕೂಲಿಂಗ್ ಇದೆ.
ಹಾಂ.
ಗಾಡಿ ಚೆನ್ನಾಗಿದೆ.
ಟೈರ್ಗಳು?
ಟೈರ್ಗಳು ಫ್ರಂಟು ಸ್ವಲ್ಪ ಒಂದು 50% ಐತೆ.
ಹಾಂ.
ಹ್ಞೂ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರಲ್ಲ?
ಏನಾಗಿಲ್ಲ, ರೀಪೇಂಟ್ ಗೀಪೇಂಟ್ ಏನಿಲ್ಲ ಗಾಡಿ. ಶೋರೂಮ್ ಇದೆ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿದು?
ಹಾಂ, 20-22 ಬರುತ್ತೆ ಹೈವೇ.
ಡೀಸೆಲ್ ಅಲ್ಲ?
ಡೀಸೆಲ್.
ಓಕೆ ಓಕೆ, ಲೊಕೇಶನ್ ಎಲ್ಲ ಐತೆ ಇದು?
ಹ್ಞೂ. ಶಿರಾ, ತುಮಕೂರು ಡಿಸ್ಟ್ರಿಕ್ಟ್, ಶಿರಾ ತಾಲೂಕು.
ತುಮಕೂರು ಶಿರಾ.
ಹಾಂ, ಬೆಂಗಳೂರಲ್ಲೇ ಇರುತ್ತೆ.
ಹಾಂ.
ಹಾಂ.
ಇವಾಗ ಬೆಂಗಳೂರಲ್ಲಿ ಇದೆ ಗಾಡಿ?
ಹಾಂ, ಬೆಂಗಳೂರಲ್ಲೇ ಇದೆ.
ಯಾವ ಏರಿಯಾದಲ್ಲಿ?
8ನೇ ಮೈಲಿ.
ಯಾವ್ದನ?
8ನೇ ಮೈಲಿ, 8ನೇ ಮೈಲಿ.
ಗಾಡಿಗೆ ಎಷ್ಟು ಹೇಳ್ತೀರಾ ಅಮೌಂಟು?
ನಿಮ್ಮ ಕಡೆಯಿಂದ ಬಂದರೆ ಫೈನಲ್ 75, ಅದ್ರೊಳಗಿಲ್ಲ.
75,000.
ಹಾಂ.
ಡಾಕ್ಯುಮೆಂಟ್ಸ್ ಏನು ಮಾಡಿಸ್ಕೊಡಲ್ಲ?
ಏನು ಮಾಡಿಸ್ಕೊಡಲ್ಲ.
ಹಾಗೆ ಕೊಡ್ತೀರಾ 75,000ನ?
ಹಾಂ, ಹಂಗೆ ಕೊಡ್ತೀನಿ 75,000. ಸ್ಟೆಪ್ನಿ ಗಿಪ್ನಿ ಎಲ್ಲ ಐತೆ.
ಹಾಂ.
ಗಾಡಿ AC condition ಐತೆ. ಇಂಜಿನ್ ಮಾತ್ರ ಜಿನ್ನಿ ಗೊತ್ತಾಗೈತೆ.
ಫೈನಲ್ ಇದು ಏನು ನೆಗೋಷಿಯಬಲ್ ಏನಿಲ್ಲ?
ನಾಗೇಶ್ ಏನಿಲ್ಲ ಅಣ್ಣ, 75 ಫೈನಲ್. ನಾವು ಕೊಡೋದಕ್ಕೆ ಹೇಳ್ತೀವಿ.
ನಮ್ಮ ಕಡೆಯಿಂದ ಬಂದರೆ 75,000 ಕೊಡ್ತೀರಾ ಫೈನಲು?
ಹಾಂ, ನಿಮ್ಮ ಕಡೆ 75,000, ಅದ್ರಲ್ಲಿ ₹1 ಕಮ್ಮಿ ಇಲ್ಲ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಚೆಕ್ ಮಾಡ್ಕೊಡಿ.
ಹಾಂ. ಹಾಂ, ಓಕೆ.